ಹೊಸ ವರ್ಷ ತುಂಬಾ ದುಬಾರಿ. LPG, ಡೇಟಾ, car ದುಬಾರಿ ದುಬಾರಿ. ಮಧ್ಯಮ ವರ್ಗದ ಜನರ ಮೇಲೆ ನೇರ ಪರಿಣಾಮ. ಜನವರಿ 1ರಿಂದ ದುಬಾರಿ ದುನಿಯಾ, ಹಲವು ಬದಲಾವಣೆಗಳು. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. 2025 ಹೊಸ ವರ್ಷ ಇನ್ನೇನು ಬರಲಿದೆ. ಈ ಹೊಸ ವರ್ಷಕ್ಕೆ ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡಬೇಕು ಎನ್ನುವ ನಿಮ್ಮ ಕನಸು ಭಗ್ನವಾಗಲಿದೆ. ಏಕೆಂದರೆ ಈ ಹೊಸ ವರ್ಷ ದುಬಾರಿಯಾಗಿ ನಿಮ್ಮ ಜೇಬಿಗೆ ಕತ್ತರಿ ಬೀಳುವುದರ ಜೊತೆಗೆ ಜನವರಿ 1ರಿಂದ ಹಲವಾರು ಜನಜೀವನದ ಮೇಲೆ ಹಲವಾರು ಬದಲಾವಣೆಗಳಾಗಲಿವೆ. ಹಾಗಾದರೆ ಯಾವ ಯಾವ ವಸ್ತುಗಳು ದುಬಾರಿಯಾಗಲಿವೆ, ಯಾವ ಯಾವ ಬದಲಾವಣೆಗಳಾಗಲಿವೆ ಎಂದು ಈಗ ನೋಡೋಣ. lpg ದುಬಾರಿ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ದರ ಹೆಚ್ಚಾದರೆ ಇಲ್ಲಿ lpg ದರವೂ ಕೂಡ ಹೆಚ್ಚಾಗುತ್ತದೆ. ತೈಲ ಕಂಪನಿಗಳು ಪ್ರತಿ ತಿಂಗಳು 1ನೇ ತಾರೀಕಿನಂದು lpg ಗ್ಯಾಸ್ ಸಿಲಿಂಡರ್ ಬೆಲೆಗಳನ್ನು ಪರಿಶೀಲಿಸುತ್ತವೆ. ಹಲವು ತಿಂಗಳುಗಳಿಂದ ಗೃಹ ಬಳಕೆಯ ಸಿಲಿಂಡರ್ನ ಬೆಲೆ ಏರಿಕೆಯಾಗಿಲ್ಲ. ಕೇವಲ ವಾಣಿಜ್ಯ ಬಳಕೆಯ ಸಿಲಿಂಡರ್ ದರ ಮಾತ್ರ ಏರಿಕೆಯಾಗಿತ್ತು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ದರವು ಈಗ ಒಂದು ಬ್ಯಾರೆಲ್ಗೆ $73.58 ತಲುಪಿದೆ. ಹೀಗಾಗಿ lpg ಸಿಲಿಂಡರ್ನ ದರವೂ ಕೂಡ ಏರಿಕೆಯಾಗುವ ಎಲ್ಲ ಸಾಧ್ಯತೆ ಇದೆ. gst ನಿಯಮದಲ್ಲಿ ಬದಲಾವಣೆ. gst ನಿಯಮದಲ್ಲಿ ಜನವರಿ 1ರಿಂದ ಪ್ರಮುಖ ಬದಲಾವಣೆ ಕಾಣಿಸಿಕೊಳ್ಳಲಿದೆ. ವಾರ್ಷಿಕವಾಗಿ 20 ಕೋಟಿಗಿಂತ ಹೆಚ್ಚಿನ ವಹಿವಾಟು ನಡೆಸುವ ಗ್ರಾಹಕರಿಗೆ ಮಲ್ಟಿಫ್ಯಾಕ್ಟರ್ ಅಥೆಂಟಿಕೇಶನ್ ಹೊಸ ನಿಯಮ ಅನ್ವಯಿಸಲಿದೆ. 180 ದಿನಗಳಿಗಿಂತ ಹಳೆಯದಾದ ಮೂಲ ದಾಖಲೆಗಳಿಗೆ ಮಾತ್ರ ಇನ್ನು ಮುಂದೆ ಇ ವೇಬಿಲ್ ರಚಿಸಲು ಅವಕಾಶ ಸಿಗಲಿದೆ. ಮೊಬೈಲ್ ಡೇಟಾ ದುಬಾರಿ. ನಾವು ಪ್ರತಿನಿತ್ಯ ಬಳಸುವ ಇಂಟರ್ನೆಟ್ ಡೇಟಾ ದರ ಕೂಡ ಹೆಚ್ಚಾಗಲಿದೆ. ಟೆಲಿಕಾಂ ದರ ಶೇಕಡಾ 15ರಷ್ಟು ಹೆಚ್ಚಾಗಲಿದೆ. ಟೆಲಿಕಾಂ ಆಪರೇಟರ್ ಕಂಪನಿಗಳು ಕಳೆದ 5 ವರ್ಷಗಳಲ್ಲಿ 3 ಬಾರಿ ಡೇಟಾ ದರವನ್ನು ಹೆಚ್ಚಳ ಮಾಡಿವೆ. ಪಡಿತರ ವಿತರಣೆಯಲ್ಲಿ ನಿಯಮ ಬದಲಾವಣೆ. ರೇಷನ್ ಕಾರ್ಡ್ ವ್ಯವಸ್ಥೆಯಲ್ಲಿಯೂ ಕೂಡ ಮಹತ್ವದ ಬದಲಾವಣೆಯನ್ನು ಕೇಂದ್ರ ಸರ್ಕಾರ ಜನವರಿ 1ರಿಂದ ಜಾರಿಗೆ ತರಲಿದೆ. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿ ಜನವರಿ 1ರಿಂದ ರೇಷನ್ ಜೊತೆಗೆ 1,000 ರೂಪಾಯಿಗಳ ಹಣವನ್ನು ನೀಡುವ ನಿಯಮವನ್ನು ಜಾರಿ ಮಾಡಲಾಗುತ್ತಿದೆ. ಸುಮಾರು 80 ಕೋಟಿ ಜನರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಕೆವೈಸಿ ಪೂರ್ಣಗೊಳಿಸದವರ ರೇಷನ್ ಕಾರ್ಡ್ಗಳು ರದ್ದಾಗಲಿವೆ. ರೇಷನ್ ಕಾರ್ಡ್ ಮಾಡಿಸಿಕೊಳ್ಳಲು ನಗರ ಪ್ರದೇಶಗಳಲ್ಲಿ ವಾರ್ಷಿಕ ಆದಾಯ 3 ಲಕ್ಷ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ವಾರ್ಷಿಕ ಆದಾಯ 2 ಲಕ್ಷ ರೂಪಾಯಿಗಳ ಮಿತಿಗೆ ನಿಗದಿಯಾಗಲಿದೆ. ಕಾರುಗಳ ಬೆಲೆ ಏರಿಕೆ. ಈ ಹೊಸ ವರ್ಷದಲ್ಲಿ ನೀವು ಕಾರನ್ನು ಖರೀದಿ ಮಾಡಬೇಕೆಂದು ಹಣ ಕೂಡಿಟ್ಟುಕೊಂಡಿರುತ್ತೀರಿ. ಆದರೆ ಈಗ ಕಾರುಗಳು ದುಬಾರಿಯಾಗಲಿವೆ. ಕಾರು ಉತ್ಪಾದನಾ ಕಂಪನಿಗಳು ಕಾರಿನ ಬೆಲೆಯನ್ನು ಶೇಕಡಾ 2ರಿಂದ 4ರಷ್ಟು ಹೆಚ್ಚಿಸಲು ನಿರ್ಧರಿಸಿವೆ. ಕಾರು ಉತ್ಪಾದನಾ ಕಂಪನಿಗಳ ಪ್ರಕಾರ ಕಾರಿನ ಬೆಲೆಯನ್ನು ಹೆಚ್ಚಿಸಲು ಕಾರಣವೆಂದರೆ ಸರಕು ಸಾಗಣೆ ಶುಲ್ಕ ಹೆಚ್ಚಳ, ಉದ್ಯೋಗಿಗಳ ವೇತನದ ಹೊರೆ, ವಿದೇಶಿ ವಿನಿಮಯ, ಹಣದುಬ್ಬರ, ಆಮದು ಸುಂಕ. ಕಾರು ಉತ್ಪಾದನಾ ಕಂಪನಿಗಳಾದ Maruti, Hyundai, Kia, Tata Motors, Mahindra and Mahindra, MG Motor ಕಂಪನಿಗಳ ಕಾರುಗಳ ಬೆಲೆ ಹೆಚ್ಚಾಗಲಿವೆ. ನಿಷ್ಕ್ರಿಯ ಬ್ಯಾಂಕ್ ಖಾತೆ ಬಂದ್.
ಜನವರಿ 1ರಿಂದ ನಿಷ್ಕ್ರಿಯ ಬ್ಯಾಂಕ್ ಅಕೌಂಟ್ಗಳು ಕ್ಲೋಸ್ ಆಗಲಿವೆ. ಅಂದರೆ ಕೆಲವು ವರ್ಷಗಳಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ನಿಂದ ಯಾವುದೇ ವ್ಯವಹಾರ ನಡೆಯದ ಅಥವಾ ಯಾವುದೇ ಚಟುವಟಿಕೆ ಇಲ್ಲದ ಬ್ಯಾಂಕ್ ಅಕೌಂಟ್ಗಳು ಬಂದ್ ಆಗಲಿವೆ. ಇದರ ಜೊತೆಗೆ ಬ್ಯಾಂಕಿಂಗ್ ಹಣಕಾಸು ಕಂಪನಿಗಳ ಸ್ಥಿರ ಠೇವಣಿಗೆ ಸಂಬಂಧಿಸಿದ ನಿಯಮಗಳು ಬದಲಾಗಲಿವೆ. ಜೊತೆಗೆ ಈ ವರ್ಷದಿಂದ ಠೇವಣಿ ಸುರಕ್ಷತೆ ಹೆಚ್ಚಿಸಲು ಆದ್ಯತೆ ನೀಡಲಾಗಿದೆ. ಪಿಎಫ್ ವಿತ್ಡ್ರಾನಲ್ಲಿ ಬದಲಾವಣೆ. ಪಿಂಚಣಿದಾರರ ಭವಿಷ್ಯ ನಿಧಿ ಸಂಸ್ಥೆ ಜನವರಿ 1ರಿಂದ ಹೊಸ ನಿಯಮವನ್ನು ಜಾರಿಗೊಳಿಸಲಿದೆ. ಈ ನಿಯಮೇನೆಂದರೆ ಪಿಂಚಣಿದಾರರು ದೇಶದ ಯಾವುದೇ ಮೂಲೆಯಿಂದ ಹಣ ವಿತ್ ಡ್ರಾವನ್ನು ಮಾಡಿಕೊಳ್ಳಬಹುದು. ಯಾವ ಬ್ಯಾಂಕ್ನಿಂದಾದರೂ ಕೂಡ ಈ ಸೌಲಭ್ಯ ಪಡೆದುಕೊಳ್ಳುವ ಅವಕಾಶ ಪಿಂಚಣಿದಾರರಿಗೆ ಸಿಗಲಿದೆ. ಅಮೆಜಾನ್ ಪ್ರೈಮ್ ನಿಯಮಗಳಲ್ಲಿ ಬದಲಾವಣೆ. ಜನವರಿ 2025ರಿಂದ ಒಂದು ಅಕೌಂಟ್ನಿಂದ ಎರಡು ಟಿವಿಗಳ ಮಿತಿಯೊಂದಿಗೆ ಐದು ಸಾಧನಗಳಲ್ಲಿ ಪ್ರೈಮ್ ವಿಡಿಯೋವನ್ನು ಬಳಸಲು ಸಾಧ್ಯವಾಗುತ್ತದೆ. ಎರಡಕ್ಕಿಂತ ಹೆಚ್ಚು ಟಿವಿಗಳಲ್ಲಿ ಸ್ಟ್ರೀಮಿಂಗ್ ಮಾಡುವ ಬಳಕೆದಾರರಿಗೆ ಮೂರನೇ ಟಿವಿಯಲ್ಲಿ ಅಮೆಜಾನ್ ಪ್ರೈಮ್ ನೋಡಬೇಕೆಂದರೆ ಸಬ್ಸ್ಕ್ರಿಪ್ಷನ್ ಬೇಕಾಗುತ್ತದೆ. ಯುಪಿಐ ಬಳಕೆಯ ಮಿತಿ ಏರಿಕೆ. ಸ್ನೇಹಿತರೆ, RBI ಹೊರತಂದಿರುವ ಯುಪಿಐ 123 ಬಳಸುವ ಗ್ರಾಹಕರಿಗೆ ಶುಭ ಸುದ್ದಿ. ಯುಪಿಐ 123 ಅಪ್ಲಿಕೇಶನ್ ಅನ್ನು ಇಂಟರ್ನೆಟ್ ಸೌಕರ್ಯವಿಲ್ಲದೆ ಬಳಸಬಹುದಾಗಿತ್ತು. ಇಂಟರ್ನೆಟ್ ಇಲ್ಲದೆ ಯುಪಿಐ ಮುಖಾಂತರ ಹಣ ವರ್ಗಾಯಿಸಬಹುದಾಗಿತ್ತು. ಆದರೆ ಈ ಮಿತಿಯು 5,000 ರೂಪಾಯಿಗಳಿಗೆ ಮಾತ್ರ ಇತ್ತು. ಇದೀಗ ಈ ಮಿತಿಯನ್ನು 10,000 ರೂಪಾಯಿಗಳಿಗೆ ಏರಿಸಲಾಗಿದೆ. ರೈಲುಗಳ ವೇಳಾಪಟ್ಟಿಯಲ್ಲಿ ಬದಲಾವಣೆ. ಜನವರಿ 1ರಿಂದ ಭಾರತೀಯ ರೈಲುಗಳ ಸಂಚಾರ ಮಾರ್ಗಗಳ ಬದಲಾವಣೆಯನ್ನು ರೈಲ್ವೆ ಇಲಾಖೆಯು ಜಾರಿಗೊಳಿಸಲಿದೆ. ಇಲ್ಲಿಯವರೆಗೂ ಜೂನ್ 1ರಿಂದ ಹೊಸ ವೇಳಾಪಟ್ಟಿ ಪ್ರಕಟವಾಗುತ್ತಿತ್ತು. ಆದರೆ ಈ ವರ್ಷ ಜನವರಿ 1ರಿಂದಲೇ ರೈಲುಗಳ ಸಂಚಾರ ಮಾರ್ಗದ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಇದು ಹೊಸ ವರ್ಷಕ್ಕೆ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುವ ಹಲವು ಬದಲಾವಣೆಗಳ ವಿವರಗಳಾಗಿವೆ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.